ಬಿಟ್ಟೆವಾ ಇನ್ಮೇಲೆ ಹಂಗೆ.
Nice, good, thank you.
Sir, ಒಂದೇ ಡೈಲಾಗ್ ಕೊಟ್ಟರು, ಜಾಸ್ತಿ ಕೊಡಬೇಕು.
ಎಲ್ಲ ತೋರ್ಸ್ಬಿಡ್ತೀನಿ, ಇಲ್ಲ ಕಣ್ ಬಾರೋ ನಿನಗೆ.
ಎಲ್ರಿಗೂ ಆಡಿಯೋ ಆಡಿಬಲ್ಲ?
ಸರ್, ಒಂದೇ ಸೆಕೆಂಡ್. ಆಡಿಯೋ.
ಹ್ಞೂ,
ಎಲ್ಲ ವೀಕ್ಷಕರಿಗೆ ಎಲ್ರಿಗೂ ನನ್ನ ನಮಸ್ಕಾರ. ಇದೇ ಇವತ್ತು ಡಿಸೆಂಬರ್ ಹನ್ನೆರಡನೇ ತಾರೀಕು ಹನುಮ ಜಯಂತಿ. ಇವತ್ತು ಕೆ ಡಿ ಡಬ್ಬಿಂಗ್ ಶುರು ಆಗಿದೆ. ಖುಷಿ ವಿಚಾರ ಏನು ಅಂದರೆ, ಪಬ್ಲಿಸಿಟಿನೂ ಇವತ್ತಿಂದ ಶುರು ಆಗ್ತಾ ಇದೆ ಕೆ ಡಿದು. ಇದೇ ಇಪ್ಪತ್ನಾಲ್ಕನೇ ತಾರೀಕು, ಅಂದರೆ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಶಿವ ಶಿವ ಅಂತ ಒಂದು ಸಾಂಗ್ ಬಿಡುಗಡೆ ಆಗ್ತಾಯಿದೆ. ಆ ಸಾಂಗ್ನ ಹಾಡಿರೋದು ಪ್ರೇಮಣ್ಣನೇ. ಆ್ಯಂಡ್ ಆಲ್ಸೋ ಪ್ರೊಡ್ಯೂಸರ್ ನಿಮಗೆಲ್ರಿಗೂ ಗೊತ್ತಿರೋ ಹಂಗೆ Venkat sir and Supreeth sir ಅವರು, ರೀಷ್ಮಾ ಅವರು ಆ್ಯಕ್ಟ್ ಮಾಡಿದ್ದಾರೆ. ಡೆಫಿನೆಟ್ಲಿ ಈ ಸಾಂಗು ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಇದು ಒಂದು ಡಾನ್ಸ್ ನಂಬರ್, ಇದು ಒಂದು ಸಿಗ್ನೇಚರ್ ಸ್ಟೆಪ್ ಇದೆ. ಒಂದು ಸಿಂಪಲ್ಲಾಗಿ ಎಲ್ಲರೂ ಈ ಸಿಗ್ನೇಚರ್ ಸ್ಟೆಪ್ನ ಟ್ರೈ ಮಾಡ್ಬೋದು, ಯಾಕೆಂದರೆ ಅಷ್ಟು ಸಿಂಪಲ್ ಆಗಿದೆ. ಮೋಹನ್ ಮಾಸ್ಟರು ಕೊರಿಯೋಗ್ರಾಫ್ ಮಾಡಿರೋದು. So entire K D team ಮೇಲೆ ಎಲ್ಲ ಕನ್ನಡ ಕಲಾಭಿಮಾನಿಗಳ ಆಶೀರ್ವಾದ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Love you all, Jaya Anjaneya.
Sir, ಒಂದೇ ಒಂದು, ಯೂಶಲಿ ಸಿನಿಮಾ ಶೂಟಿಂಗಲ್ಲಿ ಈ ಥರದ ಮೇಕಪ್ ವಿಭೂತಿ ಎಲ್ಲ ಹಚ್ಕೊಂಡು
ಗ್ರೇಟ್.
ಇಲ್ಲ ಇಲ್ಲ, ಬರುತ್ತೆ ಬರುತ್ತೆ ಆಡಿಯೋ.
ಕ್ಯಾರೆಕ್ಟರ್ ತಕ್ಕಂಗೆ ಮಾಡ್ತೀರಾ, ಬಟ್ ಇಲ್ಲಿ ಡಬ್ಬಿಂಗಲ್ಲೂ ಮಾಡ್ತಾ ಇದ್ದೀರಾ ಅದು
ಏ ಸುಮ್ಮನೆ ರೇ, ಇಲ್ಲಿ ಪೂಜೆ ಮಾಡ್ಬೇಕಾದ್ರೆ ಕೊಟ್ರು.
ಪೂಜೆಗ ಕ್ಯಾರೆಕ್ಟರ್ ಅದೇ ಥರ ಇದ್ದೀರಾ ಸರ್, ಅದಕ್ಕೆ ಕೇಳಿದೆ.
ಇಲ್ಲ ಇಲ್ಲ ಬ್ರೋ, ಹಂಗಲ್ಲ, ನೀವು ನೀವು ನೋಡಿ ಹಂಗೆ ಸಿಂಕ್ ಮಾಡಿದ್ದು. ಇಲ್ಲ ಇಲ್ಲ, ಅದೆಲ್ಲ ಇಲ್ಲಿ ಪೂಜೆ ಮಾಡ್ಬೇಕಾದ್ರೆ ಕೊಟ್ಟರು ವಿಭೂತಿ, ಸೊ ಹಾಕೊಂಡಿದ್ದು ಅಷ್ಟೇ.
ಪ್ರೇಮ್ ಸರ್, ಯಾವಾಗ ತೋರಿಸ್ತೀರಿ ಸಿನಿಮಾ ಫೈನಲ್ ಆಗಿ?
ಆಯ್ತಾ? ಓಕೆ, ಡನ್. ಇದೇ ಟ್ವೆಂಟಿ ಫೋರ್ತ್ ಅಂದರೆ ಎಲ್ಲರಿಗೂ ಹನುಮ ಜಯಂತಿ ಶುಭಾಶಯಗಳು.
ಈ ಕಡೆ ಕಳ್ಸಿ ಸರ್, ಲೋಗೋ ಹಿಡ್ಕೊಂಡು.
ಇವತ್ತು Hanuma Jayanti and the first dubbing. So ಇದೇ ಇಪ್ಪತ್ನಾಲ್ಕಕ್ಕೆ twenty fourth first song release ಆಗ್ತಿದೆ. ಆ, ಕನ್ನಡ, ತೆಲುಗು, ತಮಿಳು ಆ್ಯಂಡ್ ಮಲಯಾಳಂ ಆ್ಯಂಡ್ ಹಿಂದಿ. ಆ, ಕನ್ನಡ ಬಂದು ನಾನು ಮತ್ತು ತಿರ್ಗಾ ಕೈಲಾಶ್ ಖೇರ್ ಆಡಿದ್ದೀವಿ. ಆ್ಯಂಡ್ ತಮಿಳು, ತೆಲುಗು ಬಂದು ಕೈಲಾಶ್ ಖೇರ್ ಅವರು ಮತ್ತು ವಿಜಯ್ ಪ್ರಕಾಶ್ ಆಡಿದ್ದಾರೆ. ಆ್ಯಂಡ್ ಹಿಂದಿ ಬಂದ್ಬಿಟ್ಟು ಕೈಲಾಶ್ ಖೇರು ಮತ್ತು ಮಾಸ್ಟರ್ ಸಲೀಮ್ ಆಡಿದ್ದಾರೆ ಪಂಜಾಬ್. ಆ್ಯಂಡ್ then Malayalam ಬಂದ್ಬಿಟ್ಟು ಆವೇಶಮ್ ಇವರು ಆಡಿದರು. ಸೊ ಅವರು ಆಡಿದ್ದಾರೆ. ಅಂದರೆ ಎಲ್ಲ ದೊಡ್ಡ ದೊಡ್ಡ ಸಿಂಗರ್ಗಳು. ಸೊ ಫಸ್ಟ್ ಆಲ್ಬಮ್ ಬರ್ತಿದೆ, ಒಂದು ಸಾಂಗ್ ರಿಲೀಸ್ ಆಗ್ತಿದೆ. ಅದೇ ಹದಿನೈದನೇ ತಾರೀಕಿಗೆ ಎಷ್ಟು ಗಂಟೆಗೆ ಎಲ್ಲಿ ಅಂತ ನಾನು ಅದನ್ನು ಫಿಫ್ಟೀನ್ತು ಹೇಳ್ತೀನಿ. ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ಹಿಂಗೆ ಕೆ ಡಿ ಚಿತ್ರದ ಮೇಲೆ ಇರಲಿ, ನಮ್ಮ ಇದರ ಮೇಲೆ ಇರಲಿ.
ಹ್ಞೂ,
And thank you so much ಎಲ್ಲರೂ ಬಂದಿದ್ದಕ್ಕೆ. Love you.
thank you, thank you so much.
ಓಕೆನಾ?
Thank you sir.